ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ಸೋಷಿಯಲ್ ಮೀಡಿಯಾ ಬಂದಾಗಿನಿಂದ ಯಾರು ಹೇಗೆ ಎಲ್ಲಿ ಯಾವಾಗ ಫೇಮಸ್ ಆಗ್ತಾರೋ ಅಥವಾ ಯಾವಾಗ ತಮ್ಮ ಪಾಪ್ಯುಲಾರಿಟಿಯನ್ನು ಕಳೆದುಕೊಳ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಈ ರಾತ್ರೋರಾತ್ರಿ ಫೇಮಸ್ ಆದವರ ಕತೆಗಳನ್ನು ನೋಡಿದರೆ ಒಮ್ಮೆಲೆ ಆಕಾಶದೆತ್ತರಕ್ಕೆ ಕೊಂಡೊಯ್ದು ರಪ್ಪನೆ ಕೆಳಗೆ ಬಿಟ್ಟಂತಹ ಅನುಭವಗಳು ತುಂಬ ಜನರಿಗೆ ಆದಂತಹ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿವೆ. ಇದಕ್ಕೆಲ್ಲ ಮುಖ್ಯ ಕಾರಣ ಈ ಸೋಷಿಯಲ್ ಮೀಡಿಯಾ.
प्यार का नगमा है।
ಉಂಡಿದ್ದರಿಂದ ಉಗುಳೋವರೆಗೆ, ಎದ್ದಿದ್ದರಿಂದ ಮಲಗೋವರೆಗೆ ಎಲ್ಲವನ್ನ ಸೋಷಿಯಲ್ ಮೀಡಿಯಾಗೆ ಅಪ್ಡೇಟ್ ಮಾಡುವ ಖಯಾಲಿ ಇರುವಂತಹವರು ತಮಗೆ ತಿಳಿಯದೆ ಕೆಲವೊಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾರೆ. ತಾವು ಹೋದಲ್ಲಿ ಬಂದಲ್ಲಿ ವಿಡಿಯೋ ಮಾಡಿ ಹಾಕಿರ್ತಾರೆ. ಅಂತಹ ವಿಡಿಯೋಗಳಿಂದ ಕೆಲವರು ವೈರಲ್ ಆಗಿದ್ದು ಉಂಟು. ಇಂತಹ ವಿಡಿಯೋಗಳಿಂದ ಕೆಲ ಜನರು ಪಾಪ್ಯುಲರ್ ಆಗಿರೋದರ ಜೊತೆಗೆ ಅತಿ ಆಸೆಗೆ ಬಲಿಯಾಗಿದ್ದು ಕೂಡ ನಮ್ಮ ಕಣ್ಣ ಮುಂದಿದೆ. ಇದಕ್ಕೆ ಒಳ್ಳೆಯ ಉದಾಹರಣೆ ರಾನು ಮಂಡಲ್. ಎಲ್ಲೋ ಬಸ್ ಸ್ಟಾಪ್ಗಳಲ್ಲಿ ಸುಮಧುರವಾಗಿ ಹಾಡ್ತಾ ಇದ್ದಂತಹ ಈಕೆಯ ವಿಡಿಯೋ ವೈರಲ್ ಆಗಿ ಫೇಮಸ್ ಕೂಡ ಆಗಿ ಈಗ ಹೇಗಿದ್ದಾಳೆ ಎಂಬ ವಿಷಯ ಕೂಡ ಎಲ್ಲರಿಗೂ ತಿಳಿದಿದೆ.
प्रेम कहानी में एक लड़का होता है, एक लड़की होती है। तेरी ही मेरी ही, तेरी मेरी, तेरी मेरी ही कहानी। एक प्यार का नगमा था, मौजों की रवानी थी।
ಇದೇ ರೀತಿಯ ಮತ್ತೊಂದು ಉದಾಹರಣೆ ಅಂದರೆ ಅದು ಮೋನಾಲಿಸಾ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಕುಂಭಮೇಳಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ವೈರಲ್ ಆದ್ವೋ ಇಲ್ವೋ ಗೊತ್ತಿಲ್ಲ, ಆದರೆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುತ್ತಿದ್ದ ನೀಲಿ ಕಂಗಳ ಚೆಲುವೆ ಮೋನಾಲಿಸಾಳ ವಿಡಿಯೋಗಳು ತುಂಬಾ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಬನ್ನಿ, ಈ ವೈರಲ್ ವಿಡಿಯೋಗಳು ಮೋನಾಲಿಸಗೆ ವರವಾದ್ವಾ ಅಥವಾ ಶಾಪವಾದ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಜನವರಿ 13ರಿಂದ 2025ರ ಮಹಾಕುಂಭಮೇಳ ಬಹಳ ಸಂಭ್ರಮದಿಂದ ನಡೆಯುತ್ತಿದೆ. ಈ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಭಕ್ತರು ಬಂದು ಪುಣ್ಯಸ್ನಾನ ಮಾಡಿ ತಮ್ಮ ಪಾಪಕರ್ಮಗಳನ್ನು ತೊಳೆದುಕೊಳ್ಳುತ್ತಿದ್ದಾರೆ. ಇನ್ನು ಫೆಬ್ರವರಿ 26ರವರೆಗೆ ಈ ಕುಂಭಮೇಳ ನಡೆಯಲಿದ್ದು, ಈ ಕುಂಭಮೇಳದ ನಡುವೆ ಇಡೀ ದೇಶದ ಗಮನ ಸೆಳೆದ ಮೋನಾಲಿಸಾ ಈಗ ಅತಿಯಾದ ಬೇಸರದಿಂದ ತಮ್ಮೂರಿಗೆ ವಾಪಸ್ಸಾಗಿದ್ದಾರೆ.
ಹೌದು, ಮಹಾಕುಂಭಮೇಳದಲ್ಲಿ ನೋಡುಗರ ಕಣ್ಮನ ಸೆಳೆದ ನೀಲಿ ಕಣ್ಣುಗಳ ಬ್ಯೂಟಿ ಮೊನಾಲಿಸಾ ಬೇಸರದಿಂದ ಮನೆಗೆ ವಾಪಸ್ಸಾಗಿದ್ದಾರೆ. ಇಷ್ಟೊಂದು ಪ್ರಚಾರ ಪಡೆಯುತ್ತೇನೆ ಎಂಬ ಅರಿವು ಬಹುಶಃ ಮೊನಾಲಿಸಾಗೂ ಕೂಡ ತಿಳಿದಿರಲಿಲ್ಲ. ಆದರೆ ಈಗ ಈ ಪ್ರಚಾರವೇ ಆಕೆಗೆ ಸಂಕಷ್ಟವನ್ನು ತಂದೊಡ್ಡಿದ್ದು, ಇದರಿಂದ ಆಕೆ ಮಹಾಕುಂಭಮೇಳವನ್ನು ಬಿಟ್ಟು ಮಧ್ಯಪ್ರದೇಶದ ಇಂದೋರ್ಗೆ ಮರಳಿದ್ದಾರೆ. ಹಾಗಿದ್ರೆ ಮೊನಾಲಿಸಾ ತನ್ನ ವೈರಲ್ ವಿಡಿಯೋ ಕುರಿತು ಹೇಳಿದ್ದಾದರೂ ಏನು ಅಂತ ನೋಡೋದಾದರೆ, ಮಹಾಕುಂಭಮೇಳದಲ್ಲಿ ನನಗೆ ಸಪೋರ್ಟ್ ಮಾಡಿ ಪ್ರೀತಿ ತೋರಿಸಿದ ಎಲ್ಲರಿಗೂ ತುಂಬ ಧನ್ಯವಾದಗಳು. ನನ್ನ ಹಾಗೂ ನನ್ನ ಕುಟುಂಬದ ಸುರಕ್ಷತೆಗಾಗಿ ವಾಪಸ್ ಹೋಗಬೇಕಾಗಿದೆ. ಇದರಿಂದ ನಮ್ಮೂರಿಗೆ ನಾನು ವಾಪಸ್ ಹೋಗ್ತಾ ಇದ್ದೇನೆ. ಮೊನಾಲಿಸಾ ಅವರದ್ದು ಬಡ ಕುಟುಂಬ. ರುದ್ರಾಕ್ಷಿಗಳನ್ನು ಮಾರಾಟ ಮಾಡಿ ಸ್ವಲ್ಪ ಹಣ ಸಂಪಾದನೆಗೆಂದು ಮಹಾಕುಂಭಮೇಳಕ್ಕೆ ಪೋಷಕರ ಜೊತೆ ಮೊನಾಲಿಸಾ ಬಂದಿರುತ್ತಾರೆ. ಆದರೆ ಮೊನಾಲಿಸಾ ಅವರ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಮೊನಾಲಿಸಾ ಕಂಗಳು ಮತ್ತು ಅವಳ ಅಂದಕ್ಕೆ ಎಲ್ಲರೂ ಮನಸೋತು ಅವಳ ವಿಡಿಯೋವನ್ನು ಮತ್ತಷ್ಟು ವೈರಲ್ ಮಾಡಿದರು. ಹೀಗಾಗಿ ಕುಂಭಮೇಳದಲ್ಲಿ ಫೋಟೋ ವಿಡಿಯೋ ಮಾಡಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮೊನಾಲಿಸಾ ಹಿಂದೆ ಬೀಳುತ್ತಿದ್ದರು. ಇದರಿಂದ ಆಕೆಗೆ ಎದುರಾದ ಸಂಕಷ್ಟಗಳು ಅಷ್ಟಿಷ್ಟಲ್ಲ. ಜನರು ಮೊಬೈಲ್ ಕ್ಯಾಮ್ರಾ ಹಿಡಿದುಕೊಂಡು ಬಂದು ಸೆಲ್ಫಿಗಾಗಿ ಮೊನಾಲಿಸಾಳ ಹಿಂದೆ ಬೀಳ್ತಾ ಇದ್ರು. ಇದರಿಂದ ಆಕೆಯ ವ್ಯಾಪಾರಕ್ಕೆ ತುಂಬಾನೇ ತೊಂದರೆ ಆಗ್ತಾ ಇತ್ತು. ಒಂದು ರುದ್ರಾಕ್ಷಿ ಮಾಲೆ ಖರೀದಿ ಮಾಡಲು ಹಿಂದೇಟು ಹಾಕುತ್ತಿದ್ದಂತಹ ಜನರು ಒಂದು ಸೆಲ್ಫಿ ಬೇಕು ಎಂದು ಮೊನಾಲಿಸಾಳ ದುಂಬಾಲು ಬಿದ್ದರು. ಇದರಿಂದ ಮೊನಾಲಿಸಾ ಹಾಗೂ ಆಕೆಯ ಕುಟುಂಬದ ಖಾಸಗಿತನ ಮತ್ತು ಮಾನಸಿಕ ಶಾಂತಿ ನೆಮ್ಮದಿ ಹಾಳಾಗಿದೆ ಎಂದರೆ ತಪ್ಪಾಗಲಾರದು. ಇಷ್ಟೇ ಅಲ್ಲದೆ ಮೊನಾಲಿಸಾ ಇರುವಂತಹ ಟೆಂಟಿಗೆ ಜನರು ಏಕಾಏಕಿ ನುಗ್ಗಿದ್ದರಿಂದ ತೀವ್ರ ಆತಂಕ ವ್ಯಕ್ತಪಡಿಸಿದಂತಹ ಮೊನಾಲಿಸಾ ತನ್ನ ಸುರಕ್ಷತೆಯ ದೃಷ್ಟಿಯಿಂದ ಮಹಾಕುಂಭಮೇಳವನ್ನು ಅರ್ಧಕ್ಕೆ ಬಿಟ್ಟು ಮನೆಗೆ ವಾಪಸ್ಸಾಗಿದ್ದಾರೆ. 17 ವರ್ಷದ ಮೊನಾಲಿಸಾ ಮಧ್ಯಪ್ರದೇಶದ ಇಂದೋರ್ನ ನಿವಾಸಿ. ವ್ಯಾಪಾರ ಮಾಡಲೆಂದು ಪ್ರಯಾಗ್ರಾಜ್ಗೆ ಬಂದರೆ ಜನ ಕೊಟ್ಟ ಕಿರುಕುಳದಿಂದ ಮೊನಾಲಿಸಾ ಕುಂಭಮೇಳಕ್ಕೆ ಗುಡ್ ಬೈ ಹೇಳಿದ್ದಾರೆ. ಇಷ್ಟೆಲ್ಲ ಮಾಹಿತಿಗಳ ನಡುವೆ ಬಾಲಿವುಡ್ ಹಾಗೂ ಟಾಲಿವುಡ್ ಸಿನಿಮಾ ನಿರ್ಮಾಪಕರಿಂದ ಈಕೆಗೆ ಸಿನಿಮಾ ಆಫರ್ಗಳು ಬರುತ್ತಿವೆ ಎಂಬ ವದಂತಿ ಇದೆ. ಈ ವದಂತಿಗಳು ಸುಳ್ಳೋ ನಿಜವೋ ಗೊತ್ತಿಲ್ಲ. ಆದರೆ ಈ ಒಂದು ವೈರಲ್ ವಿಡಿಯೋಗಳಿಂದ ಈ ಒಂದು ಮುದ್ದು ಮುಖದ ಚೆಲುವೆಗೆ ಸಂಕಷ್ಟ ಎದುರಾಗಿರುವುದಂತೂ ನಿಜ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೇ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.